ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕನ್ನಡ ನಾಡಿನ ಪಂಚಾಯಿತಿಗಳು ಟಿವಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತು ಗೆದ್ದಿರುವ ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ರಾಜಕಾರಣ ಬಿಡಿ, ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಿ, ಮನೆಗಳು ದುಡ್ಡಿಗೆ ಮಾರಾಟವಾಗದಿರಲಿ. ಈ ವಿಷಯವಾಗಿ ಮಾತನಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲು ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಬನ್ನಿ ಸ್ನೇಹಿತರೆ, ವಿಚಾರನ ಚರ್ಚೆ ಮಾಡೋಣ. ಸ್ನೇಹಿತರೆ, ಗ್ರಾಮ ಪಂಚಾಯಿತಿಯವರೇ, ನಿಮಗೆ ಕನಿಷ್ಠ ಮತದಾನದ ಬೆಲೆ ಗೊತ್ತಿದ್ದು, ಮತದ ಬೆಲೆ ಗೊತ್ತಿದ್ದು, ಮತದಾರನ ನೋವು ಗೊತ್ತಿದ್ದು, ಮತದಾರನ ಮನೆಯವರಲ್ಲಿ ನೀವೊಬ್ಬರಾಗಿದ್ದರೆ ಮನೆ ಇಲ್ಲದವರಿಗೆ ಮನೆ ಕೊಡಿ. ಅವರು ನಿಮ್ಮಿಂದ ನಿರೀಕ್ಷೆ ಮಾಡುವುದು ಒಂದನ್ನೇ. ನಿರಾಶ್ರಿತರು ಆಶ್ರಯ ಬೇಡಿಕೊಂಡು ಬಂದಿರುತ್ತಾರೆ, ಅದರ ಅವಕಾಶ ನಿಮಗಿದೆ. ಕಾನೂನನ್ನು ಬಿಚ್ಚಿ ಹೇಳಿದರೆ ನಿಮಗೆ ತೊಂದರೆ. ಏಕೆಂದರೆ ಕಾನೂನಿನಲ್ಲಿ ಏನು ಮಾಡಬೇಕು, ಹೇಗೆ ಮಾಡಬೇಕು, ಆಯ್ಕೆ ಪ್ರಕ್ರಿಯೆ ಏನು, ಅವುಗಳ ಬಗ್ಗೆ ಹೇಳುವ ಅವಶ್ಯಕತೆ ಇಲ್ಲ. ಆದರೆ ಒಂದು ಕುರುಡು ನಂಬಿಕೆಯಲ್ಲಿ ಹೊರಟಿರ್ತಕ್ಕಂಥ ಒಂದು ಈ ಆಡಳಿತ ವ್ಯವಸ್ಥೆಯನ್ನು ನಿಮ್ಮ ಕಪಿಮುಷ್ಟಿಯಲ್ಲಿಟ್ಟುಕೊಂಡು ನೀವು ಆಡಳಿತ ಮಾಡುತ್ತಿರುವುದು ಅದು ನಿಮಗೇ ಇರಲಿ. ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಿ, ಕನಿಷ್ಠ ಅವರ ಕಷ್ಟಗಳನ್ನಾಲಿಸಿ ಅವರಿಗೆ ಮನೆ ನೀಡುವಲ್ಲಿ ಮುಂದಾಗಿ ಅಂತ ಹೇಳ್ತಾ ಈ ವಿಷಯವನ್ನು ಬೇರೊಂದು ರೂಪ ಕೊಡುವುದು, ರೂಪಾಂತರ ಮಾಡುವುದು ಬೇಡ. ವಿಷಯ ಇಷ್ಟೇ, ಮನೆಗಳು ಎರಡೂವರೆ ವರ್ಷದ ನಂತರ ಈಗ ಪಂಚಾಯಿತಿಗಿಷ್ಟು ಅಂತ ಮನೆ ಮಂಜೂರು ಮಾಡಿದ್ದಾರೆ. ಅವುಗಳಲ್ಲಿ ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಸಕ್ರಿಯವಾಗಿ ನಿಮ್ಮ ಸೇವೆಗೆ ನೀವೇ ಧಕ್ಕೆ ತಂದುಕೊಳ್ಳದಂತೆ, ಮೋಸ ಮಾಡಿಕೊಳ್ಳದಂತೆ ಸಾರ್ವಜನಿಕರ ಕನಿಷ್ಠ ಕಾಳಜಿ ನಿಮಗಿದ್ದರೆ ಅವರಿಗೆ ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಮನೆಗಳನ್ನು ನೀಡಿ. ಅವರು ಕನಿಷ್ಠ ನಿಮ್ಮನ್ನು ಸ್ಮರಿಸುತ್ತಾರೆ, ಗೌರವಿಸುತ್ತಾರೆ, ಪೂಜಿಸುತ್ತಾರೆ. ಏಕೆಂದರೆ ಈಗೊಂದು ಅಲ್ಲಲ್ಲಿ ಪಂಚಾಯಿತಿಗಳು, ಸಮಯ ಬಂದಾಗ ಹೆಸರು ಹೇಳುತ್ತೇನೆ, ಕೆಲವೊಂದು ಪಂಚಾಯಿತಿಗಳಲ್ಲಿ ಒಂದೊಂದು ಮನೆಗೆ ಇಂತಿಷ್ಟು ಕೊಟ್ಟರೆ ನಿಮಗೆ ಮನೆ ಹಾಕುತ್ತೇವೆ ಎಂದು ಹೇಳುವುದು ಈಗ ಅಲ್ಲಲ್ಲಿ ಕೇಳಿಬರ್ತಕ್ಕಂಥ ಸುದ್ದಿಯಾಗಿದೆ. ಹೀಗೆ ಮುಂದುವರೆದರೆ ಮತ ಹಾಕಿದ ಮತದಾರ ಗ್ರಾಮ ಪಂಚಾಯಿತಿಗೆ ಬಂದು ಹೋರಾಟ ಮಾಡದೆ ಇರಲು ಸಾಧ್ಯವಿಲ್ಲ. ಏಕೆಂದರೆ ಗ್ರಾಮ ಪಂಚಾಯಿತಿಗಳಿರುವುದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಸರ್ವ ಸಮಸ್ಯೆಗಳ ರಕ್ಷಣೆ ಮತ್ತು ಪಾಲನೆ ಮತ್ತು ಅವುಗಳಿಗೆ ಸಂಬಂಧಪಟ್ಟಂತೆ ಪರಿಹಾರಗಳನ್ನು ಕಂಡುಕೊಳ್ಳುವ ಗ್ರಾಮೀಣ ಮಟ್ಟದ ಅತಿ ಹತ್ತಿರದ ಸಾರ್ವಜನಿಕರಿಗೆ ಸಿಗುವ ಸನಿಹ ಕಚೇರಿ ಇದು ನಿಮ್ಮ ಗಮನಕ್ಕಿದ್ದರೆ ಅಥವಾ ನಿಮಗೆ ಅದರ ಬಗ್ಗೆ ಗೊತ್ತಿದ್ದರೆ, ಮತದಾರ ನಿಮಗೆ ಮತ ಹಾಕಿ ಗೆಲ್ಲಿಸಿದ್ದಾನೆ, ಅದರ ಋಣ ತೀರಿಸಬೇಕೆನ್ನುವ ಆಸೆ ನಿಮಗಿದ್ದರೆ ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಿ. ಮನೆ ಇದ್ದವರಿಗೆ ಮನೆ ಕೊಟ್ಟು ಕಣದಲ್ಲಿ ದನ ಕಟ್ಟಲಿಕ್ಕೆ ಕೊಟ್ಟಿಗೆ ಮಾಡಿಕೊಳ್ಳುವುದು ಅಥವಾ ಸ್ವಲ್ಪ ಜಾಗದ ಹತ್ರ ತಾವು ವಿಶ್ರಾಂತಿ ಪಡೆದುಕೊಳ್ಳಿಕ್ಕೆ ಅಥವಾ ತಿನ್ನುಣ್ಣುವ ಕೆಲಸ ಮಾಡಿಕೊಳ್ಳಿಕ್ಕೆ ಕೋಣೆಯನ್ನು ಕಟ್ಟಿಕೊಳ್ಳುವುದಕ್ಕೂ ದುರುಪಯೋಗವಾಗುವಂತೆ ಮಾಡಬೇಡಿ ಅಂತ ಹೇಳ್ತಾ, ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಅಂತ ಹೇಳ್ತಾ, ಇಂಥದ್ದೇ ಒಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.